ರಾದ ಪ್ರೊಫೆಸರ್ ಶ್ರೀಯುತ ಎಂ ಕೃಷ್ಣೇಗೌಡ ಸರ್ ಅವರ ಮಾತುಗಳನ್ನು ಕೇಳುವ ಸಮಯವಿದು. ಶ್ರೀಯುತರನ್ನು ತಮ್ಮ ಅಮೂಲ್ಯವಾದ ನುಡಿಗಳಿಗಾಗಿ ವಿನಂತಿಸುತ್ತೇನೆ.
ಆ ಹೆಣ್ಮಗಳು ಹೇಳಿದ ಹಾಗೆ ಮಾತುಗಳನ್ನ ಕೇಳುವ ಸಮಯ ಆದರೆ ಆಡುವ ಸಮಯ ಅಲ್ಲ. ಬಹಳ ಸಮಯ ಆಗಿದೆ, ತುಂಬಾ ಮಾತಾಡ್ಬಿಡ್ತೀನಿ ಅಂತ ಭಯ ನನಗೆ. ಅದರಿಂದ ಹೆಚ್ಚೇನು ಮಾತಾಡದೆ ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಒಂದಿಷ್ಟು ಮಾತಾಡಿ ಮುಗಿಸ್ತೀನಿ. ಆತ್ಮೀಯರಾದ ಶ್ರೀ ರಮೇಶ್ ಕುಮಾರ್ ಅವರು, ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್, ಡಾಕ್ಟರ್ ತಳವಾರ್, ನನ್ನ ಗೌರವಾನ್ವಿತ ಹಿರಿಯರಾದ ಶ್ರೀ ಕೆ.ಸಿ. ಶಿವಪ್ಪ ಅವರು, ಇವರೆಲ್ಲರೂ ವೇದಿಕೆ ಮೇಲಿದ್ದಾರೆ. ನಾನು ಗೌರವಿಸುವ, ಪ್ರೀತಿಸುವ ನಾನು ಆಶೀರ್ವಾದ ಬಯಸುವ ಎಷ್ಟೋ ಜನ ಈ ಸಭೆಯಲ್ಲಿದ್ದೀರಿ. ಮನಸ್ಸು ತುಂಬ ಒದ್ದೆ ಆದಾಗ ತುಂಬ ಮಾತಾಡ್ಬಿಡಬಾರ್ದು. Heard melodies are sweet, melodies unheard are sweeter ಅಂತ ಒಂದು ಮಾತಿದೆ. ಆಡುವ ಮಾತುಗಳಿಗಿಂತ ಆಡದೆ ಉಳಿದ ಮಾತು ಅತ್ಯಂತ ಮಧುರವಾಗಿರ್ತವೆ, ಅರ್ಥಪೂರ್ಣವಾಗಿರ್ತವೆ. ನಾವೆಲ್ಲ ಮಾತುಗಳ ಜೊತೆಲೇ ಬದುಕೋರು, ಭಾಷೆಯ ಜೊತೆ ಬದುಕೋರು. ಆದರೆ ಬಹಳ ಸಲ ನನಗೆ ದಿನನಿತ್ಯದ ಅನುಭವ ಏನು ಅಂದ್ರೆ, ಮಾತನಾಡಿ ಉರುಳೋಯ್ತಲ್ಲ ಮಾತು ಹೊರಗೆ ಅಂತ. ಅದು ಹೊರಗೆ ಹೊರಟೋದ್ಮೇಲೆ ಅದ್ರಿಷ್ಟ, ಅದಕ್ಕೆ ಬೇಕಾದಾಗ ಅರ್ಥ ತಗೋಬಿಡುತ್ತೆ. ಆದ್ರೆ ನಮ್ಮೊಳಗೆ ಇದ್ದಾಗ ಅದಕ್ಕೆ ಬೇರೆದೊಂದು ಅರ್ಥ ಸಂಪತ್ತಿ ಇರುತ್ತೆ. ಅದು ಹೊರಗೆ ಬಿದ್ದ ತಕ್ಷಣ ಅದು ಹಾದಿ ಬೀದಿಯವ್ರ ಸೊತ್ತು, ಅವ್ರ ಇಷ್ಟ ಬಂದ ಅರ್ಥಗಳನ್ನ ಅವ್ರು ಕೊಟ್ಕೊತಾರೆ. ಆದ್ರಿಂದ ಮಾತು ಎದೆಯಲ್ಲಿರೋದೇ ಕ್ಷೇಮ. ನನ್ನ ಗುರುಗಳು ಪ್ರೊಫೆಸರ್ ಸುಜನಾ ಅವರು ಒಂದು ಮಾತು ಹೇಳ್ತಿದ್ರು, ಮಾತು ವಿಶ್ವಾಸಗಳೆಲ್ಲ ಹೇಗೆ ಅಂದ್ರೆ, ನಮ್ಮ ಹತ್ರ ಒಂದು ಬಂಧ ನೋಟ್ ಇಟ್ಕೊಂಡಂಗೆ. ನಿನ್ನ ಹತ್ರ 100 ರೂಪಾಯಿ ಇದೆ ಅಂದ್ರೆ 100 ರೂಪಾಯಿ ಇದೆ ಅನ್ನೋ ಭಾವ ಇದೆಯಲ್ಲ, ಅದು ಬಹಳ ಅದ್ಭುತವಾದದ್ದು. ನೀನ್ ಖರ್ಚು ಮಾಡ್ತಿದ್ದಂಗೆ ಖರ್ಚಾಗೋಯ್ತು. 10 ರೂಪಾಯಿ ಖರ್ಚು ಮಾಡಿದ್ರೆ 90 ಆಗೋಯ್ತು, 100 ಉಳಿಯೋದಿಲ್ಲ. ಸೊ ಆವಾಗ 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 ವಿಶ್ವಾಸವನ್ನು ಖರ್ಚು ಮಾಡ್ಕೋಬೇಡ. ಅದೆಲ್ಲವೂ ಖರ್ಚಾಗದೆ ಹಾಗೆ ಉಳಿಬೇಕು ಅಂದ್ರೆ ಎನ್ಕೇಶ ಮಾಡಬಾರ್ದು ಯಾವಾಗಲೂ. ಬಹಳ ಸುಂದರವಾದ ಮಾತದು. ಬಂಧುಗಳೇ, ನಿಮ್ಗೆ ಇದು ಗೊತ್ತಿರಬೇಕು, ಹರಿಶ್ಚಂದ್ರ ಹುಟ್ಟ ಸತ್ಯವಂತ ಅಲ್ಲ, ಅವನೊಬ್ಬ ಸಾಧಾರಣವಾದ ಮನುಷ್ಯ. ಅವನು ಚಿಕ್ಕವನಾಗಿದ್ದಾಗ ಎಲ್ಲರ ಹಂಗೆ ಇದ್ದವನು. ಅವನು ರಾಜನಾದ ಮೇಲೂ ಸುಳ್ಳು ಪಳ್ಳು ಹೇಳ್ಕೊಂಡಿದ್ದವನು. ನಾನು ಇದನ್ನು ಹುಟ್ಟಿಸ್ಕೊಂಡು ಹೇಳ್ತಿಲ್ಲ, ಹರಿಶ್ಚಂದ್ರ ಕಾವ್ಯದಲ್ಲಿಯೇ ಇದೆಲ್ಲ ಇದೆ. ಅವನ್ ಚಂದ್ರಮತಿಯನ್ನು ಮದುವೆ ಆದಾಗಲೂ ಸುಳ್ಳಾನೆ. ಬಹಳ ಕಾಲ ಮಕ್ಕಳಿರೋದಿಲ್ಲ ಅವನಿಗೆ. ವರುಣನನ್ನು ಕುರಿತು ತಪಸ್ ಮಾಡ್ತಾನೆ. ಅವನ ಮಗು ಕೊಟ್ಟು ಹೇಳ್ತಾನೆ, ಈ ಮಗು ನಾನು ವಾಪಸ್ ಕೊಡ್ಬೇಕು, ಆ ಕರಾರಿನ ಮೇಲೆ ಮಗುನ ಕೊಡ್ತೀನಿ ಅಂತ. ಆಯ್ತು ಅಂತ ಒಪ್ಕೊಬಿಡ್ತಾನೆ. ಆದ್ರೆ ಮಗು ಆದ್ಮೇಲೆ ಮಗುನ ವಾಪಸ್ ಕೊಡಲ್ಲ ಅವನು ಹರಿಶ್ಚಂದ್ರ. ಪ್ರತಿ ಸಲ ವರುಣ ಬಂದಾಗಲೂ ಏನಾದ್ರೂ ಒಂದು ನೆಪ ಹೇಳಿ ಕಳಿಸ್ತಾನೆ. ಮಗು ಸ್ವಲ್ಪ ತೆವಳು ಬಿಡ್ಲಿ, ಒಂಚೂರು ಹೊಸಲು ದಾಟ್ಲಿ, ನಾ ಹೆಜ್ಜೆ ಹಾಕ್ಲಿ, ಇನ್ನೂ ಹಲ್ಲು ಮೊಳತಿಲ್ಲ, ಅದ್ ನೋಡ್ಬಿಡ್ತೀನಿ, ಒಂಚೂರು ಮಾತು ಕಲೀಲಿ, ಎರಡು ಮಾತಾಡ್ಲಿ. ಪ್ರತಿ ಸಲ ಬಂದಾಗಲೂ ಏನಾದ್ರು ನೆಪ ಹೇಳ್ತಾನೆ. ಕೊನೆಗೆ ವರುಣ ತೀರ್ಮಾನ ಮಾಡ್ತಾನೆ, ಇವನ್ ಕೊಡಲ್ಲ, ಇವನು ಕಳ್ಳ, ಇವನ್ ಕೊಡ ಹಾಗೆ ಮಾಡ್ಬೇಕು ಅಂತ ಅವನೊಂದು ರೋಗ ಕೊಡ್ತಾನೆ. ಅದೊಂದು ಜಲೋದರ ರೋಗ ಅಂತ, ಈ ಹೊಟ್ಟೆ ಊದ್ಕೊಳತ್ತಲ್ಲ ಆ ಥರದೊಂದು ರೋಗ ಮಾಡಿ ಕೊಟ್ಬಿಡ್ತಾನೆ. ಹರಿಶ್ಚಂದ್ರನ್ ಬೇರೆ ದಾರಿ ಇರಲ್ಲ. ಅವನು ತನ್ನ ಮಗುವನ್ನ ಅಡಗಿಸಿಟ್ಟು ಈ ಲೋಹಿತಾಶ್ವನನ್ನ, ಹಾವು ಕಚ್ಚಿಸ್ಕೊಂಡು ಸಾಯ್ತಾನಲ್ಲ ಮುಂದೆ, ಇದೇ ಲೋಹಿತಾಶ್ವನನ್ನ ಅಡಗಿಸಿಟ್ಟು ಯಾರೋ ಒಬ್ಬ ಬ್ರಾಹ್ಮಣನಿಗೆ 1,000 ಹಸುಗಳನ್ನ 1,000 ಹೊನ್ನನ್ನು ಕೊಟ್ಟು ಅವನ ಮಗನನ್ನ ಪರ್ಚೇಸ್ ಮಾಡಿ, ಖರೀದಿ ಮಾಡಿ ಆ ಮಗುವನ್ನ ವರುಣನಿಗೆ ಬಲಿ ಕೊಡಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆ ಮಗುವನ್ನು ಕಳಿಸುವಾಗ ಅದು ಹೊತ್ಕೊಂಡು ಹೋಗ್ತಾ ಇರುತ್ತೆ. ಇವನು ಯಾರೋ ರಾಜ ನನ್ನನ್ನು ಕೊಂಡ್ಕೊಂಡು ಬಂದ, ಚೆನ್ನಾಗಿ ನೋಡ್ಕೊತಾನೆ ಅಂದ್ರೆ ಕತ್ರಸ ಕರ್ಕೊಂಡು ಹೋಯ್ತವನೇ ಅಂತ ಅಳ್ತಾ ಇರ್ತದ ಮಗು. ಆಗ ದಾರಿಯಲ್ಲಿ ವಿಶ್ವಾಮಿತ್ರ ಎದುರಾಗ್ತಾನೆ. ವಿಶ್ವಾಮಿತ್ರ ಭೇಟಿಯಾಗಿ, ಏನ್ ಮಗು ಎಲ್ಲಿ ಹೋಗ್ತಾ ಇದೀಯ ಅಂದ್ರೆ, ಅವನು ಇದ್ಯಾರೋ ರಾಜ ನನ್ನನ್ನು ಕೊಂಡ್ಕೊಂಡು ಬಂದ, ಅರಮನೆಯಲ್ಲಿ ಇಟ್ಕೋತಾನೆ ಅಂದ್ರೆ ಕೊಲ್ಲ ಕರ್ಕೊಂಡು ಹೋಗ್ತಿದ್ದಾನೆ ಅಂತ. ಆಗ ವಿಶ್ವಾಮಿತ್ರನಿಗೆ ಇದು ಸುಳ್ಳ ಅಂತ ಗೊತ್ತಾಗುತ್ತೆ. ಮುಂದೆ ಇಂದ್ರ ಸಭೆಯಲ್ಲಿ ಚರ್ಚೆಗೆ ಬಿದ್ದಾಗ ವಸಿಷ್ಠ ಮತ್ತು ವಿಶ್ವಾಮಿತ್ರರ ಎದುರಿಗೆ ವಸಿಷ್ಠ ನನ್ನ ಶಿಷ್ಯ ಸತ್ಯವಂತನಾಗಿದ್ದಾನೆ ಅಂತ ಹೇಳಿದಾಗ, ಗೊತ್ತು ಕಣಯ್ಯ, ಹಿಂದೆ ನೋಡಿದ್ದೀನಿ ಅವನ ಕತೆ ಅಂತ. ಜಿ.ಎಸ್. ಶಿವರುದ್ರಪ್ಪನವರು ಬಹಳ ಅದ್ಭುತವಾದ ವಿಮರ್ಶೆ ಬರೆದಿದ್ದಾರೆ. ಈ ಹರಿಶ್ಚಂದ್ರ ಕಾವ್ಯ ನನಗೆ ಮುಖ್ಯ ಆಗೋದು ಯಾಕೆ ಅಂದ್ರೆ, ಹರಿಶ್ಚಂದ್ರ ಒಂದು ಪ್ರೋಸೆಸ್ ಅಲ್ಲಿ ಇದ್ದಾನೆ ಅಂತ, ತಾನು ಸತ್ಯವಂತನಾಗುವ ಪ್ರಕ್ರಿಯೆಯಲ್ಲಿದ್ದಾನೆ. ಸತ್ಯವಂತ ಆಗಿ ರೆಡಿಮೇಡ್ ಅಲ್ಲ ಅವನು, ಸತ್ಯವಂತನಾಗಿಯೇ ಹುಟ್ಟಿದವನಲ್ಲ. ಒಬ್ಬ ಸಾಧಾರಣ ಮನುಷ್ಯ, ಒಬ್ಬ ಸುಳ್ಳ ಸತ್ಯವಂತನಾಗುವ ಪ್ರಕ್ರಿಯೆ. ಆ ಪ್ರಕ್ರಿಯೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಯಾವಾಗಲೂ ಒಂದ್ಸಲ ಸತ್ಯವಂತನಾಗಬೇಕು ಅಂತ ಅನ್ನಿಸ್ಬಿಡ್ಬೋದೇನಪ್ಪ. ಆ ನಿರ್ದಿಷ್ಟವಾದ ಪ್ರಕರಣ ಯಾವುದು ಅಂತ ಇಲ್ಲ ಜಯಪ್ಪ, ಆದ್ರೆ ಎಲ್ಲೋ ಅನ್ಸಿರ್ಬೇಕು. ಆಮೇಲೆ ವಿಶ್ವಾಮಿತ್ರರಿಗೆ ದಾನ ಕೊಡ್ತೀನಿ ಅಂತ ಒಪ್ಕೋತಾನೆ, ಕೊಟ್ಬಿಡ್ತಾನೆ. ಅವನು ಕೇಳಿದ್ದೆಷ್ಟು ಗೊತ್ತಾ ದಾನ? ಒಂದು ಎತ್ತರವಾದ ಆನೆಯ ಮೇಲೆ ಒಬ್ಬ ಎತ್ತರವಾದ ಮನುಷ್ಯ ನಿಂತ್ಕೊಂಡು ತನ್ನ ಶಕ್ತಿ ಮೀರಿ ಕವಡೆಯನ್ನ ಚಿಮ್ಮಿದ್ರೆ ಅದು ಎಷ್ಟು ಮೇಲಕ್ಕೆ ಹೋಗುತ್ತೋ ಅಷ್ಟು ಎತ್ತರ ಧನದ ರಾಶಿ. ಹರಿಶ್ಚಂದ್ರನ ಭಂಡಾರದಲ್ಲಿ ಅಷ್ಟು ದುಡ್ಡು ಇರೋದಿಲ್ಲ, ಕೊಡ್ತೀನಿ ಅಂತ ಹೇಳ್ಬಿಡ್ತಾನೆ. ಆಮೇಲೆ ಅವನ ಭಂಡಾರದ ಬಾಗಿಲು ತೆಗೆದ್ರೆ ಅಲ್ಲಿ ಆ ದ್ರವ್ಯ ಅಕ್ಷಯವಾಗೋದಕ್ಕೆ ಶುರು ಆಗುತ್ತೆ. ಇದರ ಅರ್ಥ ಏನು ಅಂದ್ರೆ, ಯಾರು ಸತ್ಯಕ್ಕೆ ತನ್ನನ್ನ ಸಮರ್ಪಿಸ್ಕೊತಾನೋ ಅವನನ್ನ ದೈವ ಕಾಪಾಡುತ್ತೆ ಅಂತ. ಆಮೇಲೆ ಅದೇ ಸಪ್ಲೈ ಮಾಡುತ್ತೆ. ಅದಾದ್ಮೇಲೆ ಮುಂದಿನ ಕತೆ ಎಲ್ಲ ಗೊತ್ತು, ಅದೆಲ್ಲ ಹೇಳೋದಿಲ್ಲ ನಾವು. ಕಾಡಿಗೆ ಹೋಗ್ತಾನೆ, ಅಲ್ಲೆಲ್ಲ ಕಾಡ್ಗಿಚ್ಚು ಬರುತ್ತೆ, ಅದು ಶಮನವಾಗುತ್ತೆ. ಆಮೇಲೆ ತನ್ನ ಮಕ್ಕಳನ್ನ ಮಾರೋ ಸ್ಥಿತಿ, ತನ್ನ ಮಗನನ್ನ ಹೆಂಡತಿಯನ್ನು ಮಾರೋ ಸ್ಥಿತಿ ಬರುತ್ತೆ. ಯಾರು ಇವನನ್ನ ಕಾಡ್ತಾ ಇದ್ನೋ ಆ ವಿಶ್ವಾಮಿತ್ರನೇ ಅಗ್ನಿಯನ್ನ ಕಾಲಕೌಶಿಕ ಅನ್ನೋ ಹೆಸರಲ್ಲಿ ಕಳಿಸಿ ಕೊಂಡ್ಕೋ ಅವನ್ನ ಅಂತ ಹೇಳ್ತಾನೆ. ತನ್ನನ್ನೇ ಮಾರ್ಕೋತಾನೆ. ಮತ್ತೆ ಇದೇ ವಿಶ್ವಾಮಿತ್ರ ವೀರಬಾಹುಕನನ್ನು ಕಳಿಸಿ, ಯಮ ಕಾಲಯಮನನ್ನ ವೀರಬಾಹುಕನ ರೂಪದಲ್ಲಿ ಕಳಿಸಿ, ನೀನ್ ಕೊಂಡ್ಕೋ ಅವನ್ನ, ಇಷ್ಟು ದುಡ್ಡು ಕೊಟ್ಕೊಂಡ್ಕೋ ಅಂತ. ಅಂದ್ರೆ ಯಾವುದು ಕಾಡ್ತಾ ಇದೆಯೋ ಅದು ಕಾಪಾಡೋಕೆ ಶುರು ಮಾಡ್ತಾರೆ. ನನಗೆ ಈ ರೂಪಕಾರ್ಥದ ದೃಷ್ಟಿಯಿಂದ ಹರಿಶ್ಚಂದ್ರ ಕಾವ್ಯ ಅದ್ಭುತವಾದ ಕಾವ್ಯ. ರೆಡಿಮೇಡ್ ಸತ್ಯವಂತ ಅಲ್ಲ, ನಿಧಾನವಾಗಿ ಸತ್ಯವಂತ ಆಗುವುದು. ಮನುಷ್ಯನಿಗೆ ಇದೆಂಥ ಒಂದು ದೊಡ್ಡ ಸಂದೇಶ ಕೊಡುತ್ತೆ ಅಂದ್ರೆ, any ordinary human being can turn out to be great. Any ordinary human being, ಯಾವ ಯಾವ ಅವಿವೇಕಿ ಕೂಡ, ಗೋಪಾಲಕೃಷ್ಣ ಅಡಿಗರು ಅದನ್ನು ಹೇಳೋದು, ಯಾವ ಬೆಂಕಿ ತಾಕಿತವನ, ಯಾವ ರಸವು ಸೋಕಿತವನ, ಸಾಯುವಾಗ ಎಂಥ ಗಟ್ಟಿ ಚಿನ್ನವಾಗಿ ಸಾಗಿದ. ಗಾಂಧಿ ಹೈಸ್ಕೂಲ್ ಹೋದ ಹುಡುಗರು ಕಂಪೇರ್ ಮಾಡಿದ್ರೆ ಈಗಿನ ಹುಡುಗರಿಗಿಂತ ಕೆಟ್ಟವನು. ಬಿಡಿ ಸೇದಿದ್ದ, ಹೆಂಡ ಕುಡ್ದಿದ್ದ, ಎಲ್ಲ ಮಾಡಬಾರ್ದು. ಆದ್ರೆ ಸಾಯುವಾಗ ಎಂಥ ಗಟ್ಟಿ ಚಿನ್ನವಾಗಿ ಸಾಗಿದ. ರಾಮ ಆರ್ಡಿನರಿ ಮಗು, ಅವನು ಕೂಡ ನನ್ನ ಹಾಗೆ ಉಣ್ಣುತ್ತಿದ್ದ, ತಿನ್ನುತ್ತಿದ್ದ, ಚಂದ್ರನನ್ನು ತಾ ಎಂದು ತಾರುಮಾರು ತುದಲುತ್ತಿದ್ದ. ಅಂಥವನಿಗೆ ಯಾವ ಬೆಂಕಿ ತಾಕಿತವನ, ಯಾವ ರಸವು ಸೋಕಿತಾನ, ಸಾಯುವಾಗ ಎಂಥ ಗಟ್ಟಿ ಚಿನ್ನವಾಗಿ ಸಾಗಿದ. ಕೃಷ್ಣ ಬೆಣ್ಣೆ ಕದ್ದ, ಯಾರನ್ನು ಹೊಡೆದ, ಹೊಡೆಸ್ಕೊಂಡ, ತರಲೆ ಮಾಡ್ದ, ತುಂಟಾಟ ಮಾಡ್ದ, ಬಾಲ್ಯದ ಕಥೆಗಳೆಲ್ಲ ಇಂಥವೇ. ಸಾಯುವಾಗ ಎಂಥ ಗಟ್ಟಿ ಚಿನ್ನವಾಗಿ ಸಾಗಿದ. ಬುದ್ಧ ತಾನು ಮದುವೆಯಾದ ಹೆಂಡತಿ ಮಗುವನ್ನು ಬಿಟ್ಟು ಹೊರಗೆ ಬಂದಂತ ಜೋಬತ್ರಿಗೇಡಿ, ಆ ಕಾಲಕ್ಕೆ ಬೇಜವಾಬ್ದಾರಿ ಸಂಸಾರಿ, ಸಾಯುವಾಗ ಎಂಥ ಗಟ್ಟಿ ಚಿನ್ನವಾಗಿ ಸಾಗಿದ. ಇದೇ ಮೆಸೇಜ್. ಎನಿ ಹ್ಯೂಮನ್ ಬೀಯಿಂಗ್, ಸಾಧಾರಣವಾದವನು ಯಾವಾಗಲೂ ಗಟ್ಟಿ ಸಂಕಲ್ಪ ಮಾಡಿದ್ರೆ ಮತ್ತಿನ್ನೆಲ್ಲಿಂದಲೂ ಸಹಾಯ ಒದಗ್ತಾ ಹೋಗುತ್ತೆ. ನಾನಂತ ಹಲವಾರು ಜನ ಮಹಾನುಭಾವರನ್ನು ನೋಡಿದ್ದೇನೆ. ಇಲ್ಲಿರುವವರು ಎಷ್ಟೋ ಜನ, ಈ ವೇದಿಕೆ ಮೇಲಿರುವವರು ಎಷ್ಟೋ ಜನ ಅದೆಂಥ ಸಂಕಲ್ಪ ಶಕ್ತಿಯಿಂದ ಬದುಕ್ತಿದ್ದಾರೆ ಅಂದ್ರೆ, I swear, try ಮಾಡಿದ್ರು ಅಹಂಕಾರ ಬರಲ್ಲ ನಮಗೆಲ್ಲ. ಅವ್ರನ್ನೆಲ್ಲ ನೋಡ್ಬಿಟ್ರೆ ಇನ್ಮೇಲೆ ನಾನೊಂಚೂರು ಅಹಂಕಾರ ಇರ್ಬೇಕಪ್ಪ, ಹಿಂಗೆಲ್ಲ ಇದ್ರೆ ಆಗಲ್ಲ ಅಂತಂದ್ರೂ ಅಹಂಕಾರ ಬರಕ್ ಸಾಧ್ಯ ಇಲ್ಲ. ಪ್ರಪಂಚ ಎಲ್ಲ ನೋಡಿದ ಮೇಲೆ, ಹಲವಾರು ಜನಗಳನ್ನ ಭೇಟಿ ಮಾಡಿದ ಮೇಲೆ, ಯಾರ್ಯಾರೋ ದೊಡ್ಡವ್ರನ್ನ ನೋಡಿದ ಮೇಲೆ ನಾವೆಲ್ಲ ಟ್ರೈ ಮಾಡಿದ್ರು ಅಹಂಕಾರ ಬರಲ್ಲ. ಬಹಳ ಜನಕ್ಕೆ ದೊಡ್ಡವ್ರನ್ನ ಭೇಟಿ ಮಾಡೋ ಅವಕಾಶ ಸಿಗಲ್ಲ, ದೊಡ್ಡದನ್ನ ನೋಡೋ ಅವಕಾಶ ಸಿಗಲ್ಲ. ಆಗ ಅವನದೊಂದು ಸಣ್ಣದೊಂದು ರಾಜ್ಯ ಕಟ್ಕೊಬಿಟ್ಟು ಹೆಂಗೆ ನನ್ನ ಲೆವೆಲ್ ಅಂತಿರ್ತಾನೆ, ಇಲ್ಲ ನಾನೇ ಅಂತಿರ್ತಾನೆ. ಅವರೆಲ್ಲರಿಗೂ ನನ್ನ ಅಡ್ವೈಸ್ ಏನಂದ್ರೆ, ದೊಡ್ಡವ್ರು ನೋಡ್ಬಿಡ್ಬೇಕು, ದೊಡ್ಡವ್ರು ನೋಡ್ಬೇಕು, ಬಹಳ ಗಾಢವಾಗಿ ನೋಡ್ಬೇಕು, ತುಂಬಾ ಗಾಢವಾಗಿ ನೋಡ್ಬೇಕು. ಯಾತಕ್ಕೆ ಅಂದ್ರೆ ಅವ್ರಿಗೇನಾಗುತ್ತೋ ಬಿಡುತ್ತೋ, ನಮ್ಮೊಳಗೆ ಮೊಳೆಯುವ ಅಹಂಕಾರಗಳು ಹಾಳಾಗ್ಬಿಡ್ತವೆ. ನಾನು ಬಹಳ ಸಲ ಹೇಳ್ತೀನಿ, the motto of education is to shed all our egos, come by the way. ಆವಾಗ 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 ನಮ್ಮ ವಿದ್ಯೆ ನಮಗೆ ಅಹಂಕಾರಗಳನ್ನು ತುಂಬ್ತಾ ಹೋಗುತ್ತೆ. ಬಟ್ ದಾರಿ ಉದ್ದಕ್ಕೂ ಅವನ ಅಲ್ಲಲ್ಲೇ ತೆಂಗಿನ ಮರ ಗರಿ ಕಳ್ಕೊಳ್ಳೋಂಗ್ ಕಳ್ಕೊಳ್ಳದೆ ಹೋಗ್ಬಿಟ್ರೆ ಮುಕ್ತಿ ಆಗೋದಿಲ್ಲ ನಮಗೆ. ಬಹಳ ವಿದ್ಯಾವಂತರು ಎಷ್ಟೋ ಜನ ಕ್ಷುದ್ರರು ಹಂಗೆ ಕಾಣಿಸ್ತಾರಲ್ಲ, ಹಂಗೆ ಕಾಣಿಸಕ್ ಶುರು ಆಗ್ಬಿಡ್ತೀವಿ ನಾವು. ಕೇರ್ಫುಲ್ ಆಗಿರ್ಬೇಕು. ಹೀಗೆಲ್ಲ ಮಾತಾಡಿದ್ರೆ ನನಗೂ ವಯಸ್ಸಾಯ್ತು ಅಂತ ಅನ್ಸಕ್ ಶುರು ಆಗ್ಬಿಡುತ್ತೆ. ಇನ್ನೊಂದು ಮುಖ್ಯವಾದ ಮಾತು, ಕನ್ನಡ ಅದು ಯಾಕೆ ನನ್ನನ್ನು ಅಷ್ಟು ಆಕರ್ಷಿಸ್ತೋ ಗೊತ್ತಿಲ್ಲ ನನಗೆ.
ಆದ್ರೆ ನನಗೀಗ ಏನಾಗಿದೆ ಅಂದ್ರೆ, ಕನ್ನಡ ಅಂತ ಭಾವಿಸಿದಾಗ ಅದನ್ನ ಭಾಷೆ, ಸಾಹಿತ್ಯ, ಅಲ್ಲಿ ಹಾದು ಹೋಗುವಂತ ಬಹಳಷ್ಟು ಜನ ಕವಿಗಳು, ಲೇಖಕರು, ಇವ್ರನ್ನೆಲ್ಲ ಒಂದು ಸಲ ಪರಿಭಾವಿಸ್ಬಿಟ್ರೆ ಯಾವುದೋ ಒಂದು ಹಿಮಾಲಯದ ಎದುರಿಗೆ ನಿಂತಿದ್ದೀನಿ, ನಯಗಾರದ ಎದುರಿಗೆ ನಿಂತಿದ್ದೀನಿ, ಜೋಗ ಜಲಪಾತದ ಎದುರಿಗೆ ನಿಂತಿದ್ದೀನಿ, ಸುಮ್ಮನೆ ಬೀಳ್ತಾ ಇದೆ ಅದು, ಸುಮ್ಮನೆ ತಾನೇ ತಾನಾಗಿ ನಿಂತಿದೆ. ಅದ್ರ ಎದುರಿಗೆ ನಿಂತಿರುವಂತ ಅತ್ಯಂತ ಕ್ಷುದ್ರ ನಾನು ಅಂತ ಅನಿಸ್ಬಿಡುತ್ತೆ. ಕನ್ನಡದ ಕವಿ ಪರಂಪರೆ, ಕನ್ನಡದ ಲೇಖಕರು, ಕಲಾವಿದರು, ಅವರೆಲ್ಲ ನೋಡ್ತಿದ್ರೆ ಎಂಥ ವ್ಯಕ್ತಿತ್ವಗಳಪ್ಪ ಇವು ಅಂತ ಅನಿಸ್ಬಿಡುತ್ತೆ. ಅದರಿಂದನೇ ನನಗೆ ಬಹಳ ಸಲ ಧನ್ಯತೆ ಏನು ಅಂದ್ರೆ, ಈಗ ನಾನು ಏನಾಗಿದ್ದೀನೋ ಅದೆಲ್ಲವನ್ನೂ ಕನ್ನಡಕ್ಕೆ ಕೊಟ್ಬಿಡ್ತು. ಕನ್ನಡಕ್ಕೆ ಅಗಾಧವಾದ ಶಕ್ತಿ ಇದೆ. ಇವರೊಬ್ಬರಿದ್ದಾರೆ, ನಾಗತಿಹಳ್ಳಿ ಚಂದ್ರಶೇಖರ್. ಇದು ನಾನು ಬಹಳ ಸಲ ಹೇಳೋದು ಹೆಂಗೆ ಅಂದ್ರೆ, ಈ ಬ್ಯಾಟ್ರಿಯಿಂದ ಓಡೋ ಕಾರ್ ಇದೆಯಲ್ಲ, ಅದು ಹೆಂಗೆ ಅಂದ್ರೆ, ಕಾರ್ ಓಡ್ತಾ ಇದ್ರೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗುತ್ತಲ್ಲ ಅದು ಕಾರ್ ಓಡುತ್ತೆ. ಕಾರ್ ನಿಲ್ಲಿಸ್ಬಿಟ್ರೆ ಬ್ಯಾಟ್ರಿನೂ ಡೌನ್ ಆಗ್ಬಿಡುತ್ತೆ. ಹಂಗೆ ನಾವೆಲ್ಲ ಓಡ್ತಾ ಇದ್ರೆ ಚಾರ್ಜ್ ಆಗ್ತೀವಿ, ಚಾರ್ಜ್ ಆಗಿದೆಯಲ್ಲ ಅಂತ ಓಡ್ಸಕ್ಕಾಗುತ್ತೆ. ಕನ್ನಡನೂ ಹಂಗೆ, ಅದನ್ನ ಬಳಸ್ತಾ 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 ನಮ್ಗೆ ಶಕ್ತಿ ತುಂಬುತ್ತೆ. ನಮಗ್ ಶಕ್ತಿ ಇದ್ರೆ ಅದಕ್ಕೆ ಕೊಡ್ತೀವಿ, ಶಕ್ತಿಯಿಂದ ಅಲ್ಲೇ ಪಡ್ಕೋತೀವಿ, ಅದಕ್ಕೆ ಕೊಡ್ತೀವಿ, ಪಡ್ಕೋತೀವಿ, ಕೊಡ್ತೀವಿ. ಕನ್ನಡ ಹಾಗೆ ಶಕ್ತಿ ತುಂಬಿತ್ತು. ನನಗೆ ಬಹಳ ಸಲ ಅನ್ಸುತ್ತೆ, ಬೇರೆ ಯಾವುದೇ ಭಾಷೆ ಕಲೀರಿ, ಕಲಿತ ಭಾಷೆ ಅದು. ಕಲಿತ ಭಾಷೆ, ಕಲಿತ ಭಾಷೆಯನ್ನ ಅಂತರಂಗದಿಂದ ಆಡೋಕ್ ಸಾಧ್ಯವೇ ಇಲ್ಲ. ನಾನು ಮೊನ್ನೆ 15-20 ದಿವಸದಿಂದ ಇಂಗ್ಲೆಂಡ್ಗೆ ಹೋಗಿದ್ದೆ. ನಿಜವಾಗ್ಲೂ ಕನಸು ಬಿತ್ತು. ನಾನು ಅದಕ್ಕೆ ಬರ್ದೆ, ಥೇಮ್ಸ್ ನದಿ ನೀರು ಕುಡಿದು, ಪಿಜ್ಜಾ ಹಟ್ಟಲ್ಲಿ ಹೋಗಿ ಪಿಜ್ಜಾ ತಿಂದು, ಕೋಕ್ ಕುಡಿದು, ರಾತ್ರಿ ಮಲ್ಕೊಂಡ್ರು ಹಾಳು ಕನಸು ಮಾತ್ರ ಕನ್ನಡದಲ್ಲೇ ಬೀಳ್ತವೆ. ಅವು ಇಂಗ್ಲೀಷಲ್ಲಿ ಬೀಳಲ್ಲ ನೋಡಿ. ಸುತ್ತಮುತ್ತ ಇರೋದೆಲ್ಲ ಇಂಗ್ಲೀಷು. ಬಿಗ್ ಬೆನ್ ಇದೆ, ಪಾರ್ಲಿಮೆಂಟ್ ಇದೆ, ಟವರ್ ಬ್ರಿಡ್ಜ್ ಇದೆ, ಟವರ್ ಮ್ಯೂಸಿಯಂ ಇದೆ, ಎಲ್ಲ ಸುತ್ತಮುತ್ತ ಅವೇ ಅವೇ. ಅದ್ರ ಕನಸು ಮಾತ್ರ ಕನ್ನಡದಲ್ಲಿ ಬೀಳ್ತಾರೆ. ಮತ್ತೆ ಅದೇ ಶಂಕರೇಗೌಡರು, ಅದೇ ಚಂದ್ರಶೇಖರ್, ಅದೇ ಲಿಂಗರಾಜ, ಇವರೇ ಬರ್ತಿರ್ತಾರೆ ಕನಸಿಗೆ. ಅಲ್ಲಾರು ಬೇರೆಯವ್ರು ಬರಬಾರ್ದ? ಹಂಗಾಗೋದಿಲ್ಲ. ಯಾಕಂದ್ರೆ ಅದು ನಮ್ಮ ಒಳಗೆ ಇರೋದು, ಇನ್ಬಿಲ್ಟ್ ಅದು. ಕನ್ನಡಕ್ಕೊಂದು ಅಂತ ಅಗಾಧವಾದ ಆತ್ಮಶಕ್ತಿ ಇದೆ. ನಾನು ಬಹಳ ಜನ ಕೇಳೋದು, ನಿಮ್ಗೆ ಕನ್ನಡಕ್ಕೆ ಯಾರು ಶಕ್ತಿ ಇಲ್ಲ ಅನ್ನೋದಾದ್ರೆ ಬಹಳ ದೊಡ್ಡ ದೊಡ್ಡ ಮಾಡೆಲ್ಗಳು ಬೇಡಪ್ಪ, ನಾಗತಿಹಳ್ಳಿ ಚಂದ್ರಶೇಖರ್ ಬೇಡ, ಕೃಷ್ಣೇಗೌಡ ತಗೊಳ್ಳಿ ಸಾಕು. ಎಲ್ಲ ಒಂದು ಕನ್ನಡ ಮೇಷ್ಟ್ರಾಗಿ ಸಂಬಳ ತಗೊಂಡು ರಿಟೈರ್ ಆಗ್ಬಿಟ್ಟು ಇಷ್ಟೇ ನನ್ನ ಪ್ರಪಂಚ ಅಂತ ಕೂತ್ಕೊಳ್ಳೋರೆಲ್ಲ ರನ್ನ ಪಂಪ ಅಂತ ಹೇಳ್ಕೊಂಡು ಕೂತಿರ್ಬೋದು. ಅದನ್ನ ಈ ಪ್ರಪಂಚ ಬಾಗಿಲು ತೆಗೀತಲ್ಲ ನನಗೆ, ಒಬ್ಬ ಸಾಧಾರಣ ಮನುಷ್ಯನಿಗೆ ಎಂಥ ಶಕ್ತಿ ಇದೆ ಕನ್ನಡಕ್ಕೆ ಅನ್ಸುತ್ತೆ.
ಇಲ್ಲಿ ಇನ್ನೊಂದು ಮಾತು ಹೇಳ್ಬಿಟ್ಟು ಮುಗಿಸ್ತೀನಿ. ಇದೊಂದು ಘನವಾದ ಸಭೆ. ನನ್ನನ್ನು ಬೆಳೆಸಿದವರು, ನನ್ನ ಆಡಿಸಿದವರು, ನನ್ನ ಅಭಿವೃದ್ಧಿಗೆ, ನನ್ನ ಉದ್ಧಾರಕ್ಕೆ ಕಾರಣವಾದವರೆಲ್ಲರೂ ಇಲ್ಲಿದ್ದಾರೆ. ಸುಳ್ಳು ಹೇಳೋದಿಲ್ಲ, ಹೇಳಬಾರ್ದು. ಬರ್ತಾ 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 ಎಂಥದೊಂದು ವಿರಕ್ತಿ ಬರ್ತಿದೆ ಅಂದ್ರೆ, ನಾನು ಅಳಿದ ಮೇಲೂ ಕೂಡ ಈ ಪ್ರಪಂಚ ನನ್ನ ನೆನಪಿಸ್ಕೋಬೇಕಾಗಿಲ್ಲ, ಏನು ನೆನಪಿಸ್ಕೋಬೇಕಾಗಿಲ್ಲ. ಈ ಬಹಳ ಜನ ಹೇಳ್ತಾರಲ್ಲ, ನೀನು ಹೋದ್ಮೇಲೆ ಉಳಿಬೇಕಪ್ಪ ಏನಾರು ಅಂತ, ಉಳಿಲೇಬೇಕಾಗಿಲ್ಲ ಅಂತ. ಕರ್ಪೂರಗಿರಿಯ ಉರಿಕೊಂಡಂತೆ ಅಂತ ನನಗೆ ಒಂದು ಬಹಳ ಪ್ರಿಯವಾದ ಸಾಲು. ಕರ್ಪೂರಗಿರಿಯ ಉರಿಕೊಂಡಂತೆ, ದೊಡ್ಡ ಕರ್ಪೂರದ ಬೆಟ್ಟ ಬೆಂಕಿ ಹಾಕ್ಬಿಟ್ರೆ ಸುರ್ರ ಅಂತ ಹುರಿದೋಗ್ಬಿಡುತ್ತೆ. ಕಡೆಯಲ್ಲಿ ಇಲ್ಲಿ ಕರ್ಪೂರ ಇತ್ತು ಅಂತ ಕೂಡ ಏನು ಉಳಿಯಲ್ಲ. ಮನುಷ್ಯನಿಗೆ ಅದೊಂದು ಅದ್ಭುತವಾದ ಪ್ರತಿಮೆ ಅದು. ಹಂಗಾಗ್ಬಿಡ್ಬೇಕು ನಾವು. ಸಮಾಜ ನಮ್ಮನ್ನು ಹೊಗಳೋದು, ಬಹಳ ದೊಡ್ಡವರು ಅಂತ ಅನ್ನೋದು, ಅದನ್ನು ಕೇಳಿಸ್ಕೊಂಡು ನಾವು ಬಹಳ ಖುಷಿ ಅನುಭವಿಸೋದು, ಇದೆಲ್ಲ ಬಹಳ ಚಂದ ಅಂತ ಅನ್ಕೊಳ್ಳೋದು, ನಾಶವಾಗ್ಬಿಡ್ತೀವಿ ನಾವು. ನನ್ನ ಸ್ನೇಹಿತರಿಗೆ, ಮಲ್ಲೇಶ್, ಕುಮಾರ್, ಇವರೆಲ್ಲ ಸ್ನೇಹಿತರು, ಮಹೇಂದ್ರ, ಈ ಎಲ್ಲ ಸ್ನೇಹಿತರಿಗೆ, ಪ್ರಕಾಶ್, ನಾನು ಪರಿಪರಿಯಾಗಿ ಕೇಳ್ಕೊಂಡೆ, ನಾನು ಹಿಂಗೆ ಬದುಕಬೇಕು ಅಂತಿದ್ದೀನಿ, ನೀವ್ ಯಾಕೆ ಹೀಗೆ ಮಾಡ್ತೀರಿ, ಬಿಟ್ಬಿಡಿ. ನನಗೆ ತುಂಬಾ ಹೊತ್ತು ಹೊಗಳಿಸ್ಕೊಳ್ಳೋದು, ನಾನು ಎಷ್ಟು ಸೂಕ್ಷ್ಮ ಆಗ್ಬಿಟ್ಟಿದ್ದೀನಿ ಅಂದ್ರೆ ನಾನು ಬೈಸ್ಕೊಳ್ಳೋಕ್ಕೂ ಆಗಲ್ಲ, ಹೊಗಳಿಸ್ಕೊಳ್ಳೋಕ್ಕೂ ಆಗಲ್ಲ, ಬೈದ್ರು ತಡ್ಕೊಳಕ್ಕಾಗಲ್ಲ ನನಗೆ. ನಾನೊಂಥರ ಪ್ಯಾಂಪರ್ಡ್ ಚೈಲ್ಡ್. ನಾನು ಈ ಸಮಾಜ ತುಂಬಾ ಪ್ಯಾಂಪರ್ ಮಾಡ್ಬಿಟ್ಟಿದೆ ನನ್ನ. ನಾನು ಈ ಉದ್ದಕ್ಕೂ ಯಾರು ಬೈಲೇ ಇಲ್ಲ ನನ್ನ. ಆಮೇಲೆ ಬಹಳ ಹೊಗಳಿಸ್ಕೊಂಡ್ರು ಕಷ್ಟ. ಆಮೇಲೆ ನಮಗೆಲ್ಲ ಒಂದ್ ಕಡೆ ಇರ್ಬೇಕು, ದೊಡ್ಡ ಮನುಷ್ಯ ಇರ್ಬೇಕೇನೋ ನಾನು ಅಂತ ಅನ್ಸಕ್ ಶುರು ಆಗ್ಬಿಡುತ್ತೆ. ದೊಡ್ಡ ಮನುಷ್ಯ ಇರ್ಬೇಕು ಅಂತ ನಮ್ಗೆ ಅನ್ಸಕ್ ಶುರು ಮಾಡ್ಬಿಟ್ರೆ ಆತ್ಮನಾಶ ಅದು. ಹಂಗ ಅನ್ಕೊಳ್ಳೇಬಾರ್ದು. ಅದರಿಂದ ಇವ್ರನ್ನೆಲ್ಲ ಪರಿಪರಿಯಾಗಿ ಕೇಳ್ಕೊಂಡೆ. ನನಗೆ ಕಡೆ ಕಡೆಗೆ ಎಂಥ ಸಂಕಟ, ಎಂಥ ಕರುಳು ಸಂಕಟ ಇದು ಅಂದ್ರೆ, ಇವರೆಲ್ಲರೂ ಓಡಾಡ್ಕೊಂಡು ಮಾಡ್ತಾರೆ, ನನಗೆ ಭಾಗವಹಿಸಕ್ಕಾಯ್ತಾ ಇಲ್ಲ. ಅರೆ, ನನಗೊಂದು ಅಭಿನಂದನೆ ಬೇಕಾ? ಇದು ಇವತ್ತು ನನ್ನ ಹುಟ್ಟಿದಬ್ಬದ ದಿನ ಇದು. ನಾನು ಹುಟ್ಟಿದಬ್ಬ ನನ್ನ ಮಕ್ಕಳು ಮಾಡಿದ್ರೆ ಕಾಯ ಕಾಯ ಅಂತೀನಿ. ಲೋ ಇದೇನ್ರೋ, ನಾನು ಕೇಕ್ ಕಟ್ ಮಾಡ್ಬೇಕಾದ್ರೆ ಇದೆಲ್ಲ ಏನಪ್ಪ ಇವು, ನನಗೆ ಬಹಳ ಆರ್ಟಿಫಿಷಿಯಲ್ ಆಗಿ ಕಾಣಿಸ್ತದೆ. ಬೇಕಾದ್ರೂ ಮನೇಲಿ ಒಂದು ಅಡುಗೆ ಮಾಡ್ಕೊಂಡು ಎಲ್ಲರ ಜೊತೆಲಿ ಊಟ ಮಾಡುವ, ಅದು ಹುಟ್ಟಿದಬ್ಬ. ಈ ಕೇಕ್ ಕಟ್ ಮಾಡೋದು ಎಲ್ಲ ಹಾಡು ಹೇಳೋದು ಇವೆಲ್ಲ ನನ್ ಕಷ್ಟ, ಇವೆಲ್ಲ ಬೇಡ ಅಂತ ಅಂತಿರ್ತೀನಿ. ಅಂಥದ್ರಲ್ಲಿ ಸಾರ್ವಜನಿಕವಾಗಿ ಒಂದು ಅಭಿನಂದನೆ ಮಾಡೋದು, ನಾನು ಅಭಿನಂದಿಸ್ಕೊಳ್ಳೋದು. ನಾನು ಹಂಗವ್ರ ತಮಾಷೆ ಮಾಡಿದೆ, 75ಕ್ಕೆ ಮಾಡಿ, ನಾನೇ ಯಾರಿಗೂ ಕಾಣ್ದಾಗ ಒಂಚೂರು ದುಡ್ಡು ಕೊಡ್ತೀನಿ.
ಅದೇ ಅಂತ ನಾನು ಅಂದೆ. ಅವ್ರು ಕೇಳಲಿಲ್ಲ. ನನಗೆ ದುಡ್ಡು ಕಾಸು ಯಾರು ಕೊಟ್ಟರೆ ನಾನು ತೀರಿಸ್ಬಿಡ್ತೀನಿ, ಇಟ್ಕೊಳ್ಳಲ್ಲ. ಆದ್ರೆ ಈ ಪ್ರೀತಿಯ ಋಣ ನಾನು ತೀರಿಸೋದೇ ಇಲ್ಲ. ಆ ತಲೆ ಮೇಲೆ ಇರೋ ತನಕ ಮನುಷ್ಯ, ಆ ತಲೆ ಮೇಲೆ ಇರೋ ತನಕ ಮನುಷ್ಯ ವಿನಯವಂತನಾಗಿರ್ತಾನೆ. ನನಗೆ ಯಾವೊಂದು ಏನು ಋಣ ಇಲ್ಲ ಅಂತಾರಲ್ಲ, ಅದು ಅಹಂಕಾರ. ಅದು ನಮ್ಗೆ ಎಷ್ಟು ಋಣಗಳಿವೆ. ನಮ್ಮ ಜನ್ಮ ಕೊಟ್ಟು ಋಣ ತೀರ್ಸಲ್ಲ, ಅವ್ರು ಸಾಕಿದ ಋಣ ತೀರ್ಸಲ್ಲ, ನಮ್ಮ ಅಣ್ಣ ತಮ್ಮಂದಿರ ಋಣ ತೀರ್ಸಲ್ಲ, ನಾವು ನಮ್ಮ ಸ್ನೇಹಿತರುಗಳ ಋಣ ತೀರ್ಸೋದಿಲ್ಲ, ಈ ಸಮಾಜ ಕೊಟ್ಟ ಋಣ, ನಮ್ಮ ಗುರುಗಳ ಋಣ ತೀರ್ಸೋದಿಲ್ಲ. ಯಾರ್ಯಾರು ಏನೇನೆಲ್ಲ ಹೇಳ್ಕೊಟ್ಟು ಕಲಿಸಿದ್ದಾರೆ ನಮಗೆ, ಎಷ್ಟು ಜನ ಬಂಧು ಬಾಂಧವರು ನಮ್ಮನ್ನು ಬೆಳೆಸಿದ್ದಾರೆ, ಪ್ರೀತಿಸಿದ್ದಾರೆ, ಯಾವ ಋಣ ತೀರ್ಸ್ಕೊತೀವಿ ನಾವು? ಅಹಂಕಾರ. ನಾನು ಯಾವ ಋಣನೂ ಇಟ್ಕೊಂಡಿಲ್ಲ ಅನ್ನೋದು ಅಹಂಕಾರ. ಋಣಗಳು ಇರಬೇಕಿವು, ಆದ್ರೆ ಜಾಸ್ತಿ ಆದಾಗೆಲ್ಲ ಡಿಸ್ಕಂಫರ್ಟ್ ಆಗ್ಬಿಡ್ತೀನಿ ನಾನು. ಈ ಮಲ್ಲೇಶ್ಗೆ, ವಿರೂಪಾಕ್ಷನ್ಗೆ, ಕುಮಾರ್ಗೆ, ಪ್ರಕಾಶನ್ಗೆ ಇವನ್ನೆಲ್ಲ ಹೆಂಗ್ ತೀರ್ಸೋದು? ತೀರ್ಸ್ಬೇಕಾಗಿಲ್ಲ ನಾನು, ಆದ್ರೆ ಹೊತ್ಕೊಂಡು ಓಡಾಡೋದು ಹೆಂಗೆ? ಎಷ್ಟು ಋಣ ಹೊತ್ಕೊಂಡು ಓಡಾಡೋದು ಹೆಂಗೆ? ನನಗೆ ನಾಚಿಕೆ ಇದು. ಅದರಿಂದನೇ ನನಗೆ ಅಧಿಕಾರ ಅಂದ್ರೆ ಭಯ, ತುಂಬಾ ದುಡ್ಡು ಅಂದ್ರೂ ಭಯನೇ. ಇರ್ಬೇಕು, ನಮ್ ಕಂಫರ್ಟ್ ಬೇಕಾದಷ್ಟು ದುಡ್ಡು ಇರ್ಬೇಕು, ದುಡ್ಡು ಗಿಡ್ಡಿಲ್ಲದೆ ಬದುಕಕ್ಕಾಗಲ್ಲ ನನ್ನ ಕೈಲಿ. ಆದ್ರೆ ಅಧಿಕಾರ ಇಲ್ಲದೆ ಬದುಕಬೇಕು ಅಂತ ಯೋಚನೆ ಮಾಡ್ದವ್ ನಾನು ಒಂದ್ ಕಾಲಕ್ಕೆ. ಅಧಿಕಾರ ಇಲ್ಲದೆ ಇಂಪ್ಯಾಕ್ಟ್ ಮಾಡ್ಬೇಕು ಸಮಾಜದಲ್ಲಿ ನಾವು. ಮೊನ್ನೆ ಒಂದು ಸಾಲು ಬರ್ದೆ ನಾನು, ನಮ್ಮ ಪ್ರತಿನಿಧಿ ಪತ್ರಿಕೆಗೆ ಬರೀತೀನಿ, ನನಗೆ ಬಹಳ ಇಷ್ಟವಾಗಿದೆ, ಅದು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಒಂದು ಒಳ್ಳೆಯ ದೇಶವೆಂದರೆ, ಒಂದು ಒಳ್ಳೆಯ ದೇಶವೆಂದರೆ ಅಲ್ಲಿ ಅಧಿಕಾರವಿಲ್ಲದವರು ಆಳಬೇಕು. ಒಂದು ಒಳ್ಳೆಯ ದೇಶವೆಂದರೆ ಅಲ್ಲಿ ಅಧಿಕಾರವಿಲ್ಲದವರು ಆಳಬೇಕು, ದುಡ್ಡಿಲ್ಲದವರು ಬಾಳಬೇಕು, ದನಿ ಇಲ್ಲದವರು ಹೇಳಬೇಕು ಅಂತ. ಹಂಗಿದ್ರೆ ಅದು ಒಳ್ಳೆಯ ದೇಶ. ಅಧಿಕಾರಸ್ಥರು ಮಾತ್ರ ಆಳೋದಲ್ಲ. ನಾನು ನಮ್ಮ ರಂಗಸ್ವಾಮಿಯವರಿದ್ದಾರೆ, ನಾವು ಅವರು ಬಹಳ ಸಲ ಚರ್ಚೆ ಮಾಡಿದ್ವಿ. ಪೊಲೀಸ್ ಒಬ್ಬ ಕಳ್ಳನ್ ಹೊಡೆಯುವಾಗ ಹೊಡಿತಾ ಇರೋದು ನಿನ್ನ ವೃತ್ತಿನ ಅಥವಾ ನೀನಾ? ನಾನು ಪೊಲೀಸ್ ಅದಕ್ಕೆ ಹೊಡಿತಾ ಇದ್ದೀನಿ ಅಂತ ಹೊಡಿತಾ ಇದೀಯ, ಅಥವಾ ನಿನಗೆ ಸಿಟ್ಟು ಬರ್ತದೆ ಅಂತ ಹೊಡಿತಾ ಇದೀಯ? ಬಹಳ ದೂರ ಅಟ್ಟಿಸ್ಕೊಂಡು ಹೋಗ್ಬಿಟ್ಟಿರ್ತೀಯಪ್ಪ. ತುಂಬಾ ದೂರ ಅಟ್ಟಿಸ್ಕೊಂಡು ಹೋದ್ಮೇಲೆ ಅವನ್ ಸಿಕ್ಬಿಟ್ಟ. ಈಗ ಕರ್ತವ್ಯ ಅಂತ ಹೊಡೆಯೋದಿಲ್ಲ ಅವನಿಗೆ, ಈ ಅಟ್ಟಿಸ್ಕೊಂಡು ಬಂದು ನೋವಿದೆಯಲ್ಲ ಅದನ್ನ ತೀರ್ಸ್ಕೊಳ್ಳೋ ಹೊಡೆಯಕ್ಕೆ ಶುರು ಮಾಡ್ತೀಯ. ಈಗ ಹೊಡಿತಾ ಇರೋನ್ ಪೊಲೀಸ್ ಅಲ್ಲ, ರಂಗಸ್ವಾಮಿ. ಯಾಕೆಂದ್ರೆ ನನ್ ಇಲ್ಲಿ ತನಕ ಅಟ್ಟಿಸ್ಕೊಂಡ್ ಬರೋಂಗ್ ಮಾಡ್ದ ಮಗನೇ, ನನ್ನ ಕೈಲೇ ಆಯ್ತಾ ಇಲ್ಲ, ಎಷ್ಟು ದೂರ ಓಡಿಸ್ಬಿಟ್ಟಿದೀಯ ಅಂತ. ಅಧಿಕಾರ ಎಷ್ಟೋ ಸಲ ನಾವು ಅಧಿಕಾರ ಕರ್ತವ್ಯ ಅಂತ ಮಾಡ್ತೀವಿ ಅಂತಂತಾರೆ, ಅಲ್ಲ, ಅವನೇ ಮಾಡಕ್ ಶುರು ಮಾಡಿರ್ತಾನೆ.
ಆಮೇಲೆ ಅಧಿಕಾರದ ಆನಂದ ಅನುಭವಿಸ್ತಾರಲ್ಲ, ಆವಾಗ್ಲೂ ಇದು ಅಧಿಕಾರ ಸ್ಥಾನ, ಅದಕ್ಕೆ ಗೌರವ ಇದೆ. ರಮೇಶ್ ಕುಮಾರ್ ಅವರು ಸ್ಪೀಕರ್ ಆಗಿದ್ದರು. ಸ್ಪೀಕರ್ ಆಗಿದ್ದಾಗ ಅಧಿಕಾರ ಕೊಟ್ಟ ಸ್ಥಾನ ಅದು. ಇದು ಅಧಿಕಾರ ಕೊಟ್ಟ ಸ್ಥಾನ ಅಷ್ಟೇ ಅಂತ ಅಂದ್ಕೊಳ್ಳೋ ತನಕ ರಮೇಶ್ ಕುಮಾರ್ ಅವರು ನಮ್ಗೆ ಗೌರವ. ಆದ್ರೆ ಅದನ್ನ ಬಿಟ್ಟು ನಾನಿಲ್ಲಿ ಕೂತಿದ್ದೀನಿ ಅಂತ ಯೋಚನೆ ಮಾಡೋಕೆ ಶುರು ಮಾಡಿಬಿಟ್ರೆ ಅವ್ರ ಮೇಲೆ ಗೌರವ ಹೊರಟೋಗ್ಬಿಡುತ್ತೆ. ಅಧಿಕಾರವನ್ನ ನಮ್ಮಿಂದ ಬೇರ್ಪಡಿಸಿಟ್ಕೊಳ್ಳೋದು ಬಹಳ ಕಷ್ಟ. ಅದರಿಂದಾಗಿ ನಾನು ಬಹಳ ಸಲ ಯೋಚನೆ ಮಾಡ್ತೀನಿ, ಅಧಿಕಾರ ಇಲ್ಲ ಮಾಡ್ತಾರಲ್ಲ ಪ್ರಪಂಚದಲ್ಲಿ ಎಷ್ಟೋ ಜನ ಇದ್ದಾರೆ, ಅವ್ರ ಅಧಿಕಾರವೇ ಇಲ್ಲ, ಅವ್ರ ಇಂಪ್ಯಾಕ್ಟ್ ಇರುತ್ತೆ. ನಾನೊಂದ್ಸಲ ಯಾವುದೋ ಸಭೆನಲ್ಲಿ ಕೇಳಿದೆ, ಕೇಂದ್ರದ ಜವಳಿ ಮಂತ್ರಿ ಯಾರು ಗೊತ್ತಿಲ್ಲ ಯಾರಿಗೆ, ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಯಾರು ಗೊತ್ತಿಲ್ಲ ಯಾರಿಗೆ, ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಯಾರು ಗೊತ್ತಿಲ್ಲ ಯಾರು, ಗೊತ್ತು ಸರ್ ಅಂತಾರೆ. ಅವರು ನಾವೇ ದೇಶ ಆಳ್ತಾ ಇದೀವಿ ಅಂತ ಅನ್ಕೊಂಡಿದ್ದಾರೆ. ಸಾಲು ಮರದ ತಿಮ್ಮಕ್ಕ ಎಲ್ರಿಗೂ ಗೊತ್ತು, ಅವ್ರು ಯಾರಿಗೂ ಗೊತ್ತಿಲ್ಲ. ಅರೆ, ಈ ಒಬ್ಬ ಮುದುಕಿ ಯಾವ ಅಧಿಕಾರವಿಲ್ಲ ಪ್ರಪಂಚ ಗೊತ್ತಾಗ್ತಿಲ್ಲ. ಅಧಿಕಾರ ಇಲ್ಲದೆ ಇಂಪ್ಯಾಕ್ಟ್. ನಮ್ಮ ತಂದೆ ಆಸ್ಪತ್ರೆಯಲ್ಲಿದ್ರು, ನಮಸ್ಕಾರ ಮಾಡಿದ್ರು. ಸುಮ್ಮನೆ ತಲೆ ಎತ್ತು ತಲೆ ಎತ್ತು ಅನ್ಬೇಕು. ನನಗೆ ಎಂತ, ಅರೆ ತಲೆ ಎತ್ತದೇ ಇರೋರ್ಗೂ ನಮಸ್ಕಾರ ಮಾಡುತ್ತಲ್ಲ, ಈ ತಲೆ ಎತ್ತೋರ್ಗೆ ಮಾಡೋದೇ ಇಲ್ಲ, ಹಿಂಗೆ ನಡೆಯೋರ್ಗೆ ಮಾಡೋದೇ ಇಲ್ಲ, ಅದ್ರ ತಲೆನೇ ಎತ್ತಿಲ್ಲ ಅವ್ರು ನಮಸ್ಕಾರ ಮಾಡುತ್ತೆ ಪ್ರಪಂಚ. ಬೇರೆನೋ ಇದೆ ಹಾಗಾದ್ರೆ. ಭಾರಿ ಸೂಟು ಬೂಟು ಹಾಕ್ದವ್ರನ್ನ ಕೇರ್ ಮಾಡೋದಿಲ್ಲ, ಇದಕ್ಕಿಂತ ಕಡಿಮೆ ಬಟ್ಟೆ ಸಿಗೋದಿಲ್ಲ ಅನ್ನುವಂಥ ಬಟ್ಟೆ ಹಾಕೊಂಡು ಸಿದ್ದೇಶ್ವರ ಸ್ವಾಮಿಗಳು ಓಡಾಡ್ತಿದ್ರು. ಪ್ರಪಂಚ ಎಲ್ಲ ಅಯ್ಯೋ, ಅವ್ರು ತೀರ್ಕೊಂಡಾಗ ದಾರಿಯಲ್ಲಿ ಉದ್ದಕ್ಕೂ ರಸ್ತೆ ರಸ್ತೆ ರಸ್ತೆಗಳಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಸಂಸ್ಕಾರಕ್ಕೆ ಹೋಗ್ತಾ ಇದ್ದಾರಲ್ವಾ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಅಂತ ಹತ್ತಾರು ನೂರಾರು ಕಡೆ ನೂರಾರು ಕಡೆ ದಾಸೋಹ ಮಂಟಪಗಳು ಮಾಡಿದ್ರು. ಪವರ್ಫುಲ್ ಆಗೋದು ರಾಜ್ಕುಮಾರ್ಗೆ ಅಧಿಕಾರ ಅವ್ರ ಮನೆ ಬಾಗಿಲಿಗೆ ಬಂದಾಗ ಬೇಡ ಅಂದ್ಬಿಟ್ರು. ಎಲ್ಲ ಹೇಳಿದ್ರು, ಏನಣ್ಣ ನೀನು ದೊಡ್ಡ ಕೆಲಸ ಮಾಡ್ಬಿಟ್ರೆ ಮುಖ್ಯಮಂತ್ರಿ ಆಗ್ಬಿಡ್ಬೋದಾಗಿತ್ತು, ಮುಖ್ಯಮಂತ್ರಿ ಆಗ್ಬಿಡ್ಬೋದಾಗಿತ್ತು ನೀನು. ರಾಜ್ಕುಮಾರ್ ಅಂದ್ರು, ಅಲ್ಲಪ್ಪ ಜನ ನಾನು ರಾಜನ್ ಮಾಡವ್ರೆ, ಮಂತ್ರಿ ಆಗುವಂತಿಲ್ಲ. ಎಂಥ ವಿವೇಕ ಅಂತ. ಜಾಸ್ತಿ ಓದೇ ಇಲ್ಲ ರಾಜ್ಕುಮಾರ್. ಅವ್ರು ಎಷ್ಟು ಪವರ್ಫುಲ್ ಆಗಿದ್ರು ಅಂದ್ರೆ, ಇದು ಬೇಡ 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 ಅಂತ ಎಷ್ಟು ಪವರ್ಫುಲ್ ಆಗಿದ್ರು ಅಂದ್ರೆ, ಮುಖ್ಯಮಂತ್ರಿ ಆದವರು ಸಾಂವಿಧಾನಿಕ ಕರ್ತವ್ಯ ಇದು ನಂಗೆ ಬೆಳಗ್ಗೆ ಪುಷ್ಪಗುಚ್ಛ ತಗೊಂಡು ರಾಜ್ಕುಮಾರ್ ಮನೆಗೆ ಹೋಗ್ಬೇಕಾಗಿತ್ತು. ಅವ್ರು ಮಾಡ್ಲೇಬೇಕಾದ ಕೆಲಸ, ಗವರ್ನರ್ ಆಫೀಸ್ಗೆ ಹೋಯ್ತಾರೋ ಇಲ್ವೋ, ರಾಜ್ಕುಮಾರ್ ಮನೆಗೆ ಹೋಗಿ ಪುಷ್ಪಗುಚ್ಛ ಕೊಟ್ಟು ಬರ್ಬೇಕು. ಅರೆ ನನಗೆ ಇದು ಬಹಳ ಆಕರ್ಷಕವಾಗಿ ಕಾಣಿಸಕ್ಕೆ ಶುರುವಾಯಿತು. ಅಧಿಕಾರ ಇಲ್ಲದೆ ಮನುಷ್ಯ ಪವರ್ಫುಲ್ ಆಗಬೇಕು, ಅಧಿಕಾರ ಇಲ್ಲದೆ ಮನುಷ್ಯ ಪವರ್ಫುಲ್ ಆಗಬೇಕು. ಓಶೋ ಹೇಳಿದ ಮಾತು ಒಂದು ಕಾಣಿಸುತ್ತೆ.
ತನ್ನೊಳಗೆ ತನ್ನ ಅಂತಃಸತ್ವದ ಬಗ್ಗೆ ಯಾರಿಗೆ ಗೌರವ ಇರುವುದಿಲ್ಲವೋ ಅವರು ಅಧಿಕಾರಕ್ಕಾಗಿ ಮತ್ತು ಹಣಕ್ಕಾಗಿ ಹಂಬಲಿಸುತ್ತಾರೆ ಅಂತ. ನಾವೊಂದಷ್ಟು ದೂರ ಆದ್ರೂ ನಡಿಬೇಕಲ್ಲ ಈ ದಾರಿನಲ್ಲಿ, ಒಂದಷ್ಟು ಅಂತ ಏನು ಮುಕ್ತಾತ್ಮರಲ್ಲ ನಾನು, ಕ್ಷುದ್ರನೇ, ಸಣ್ಣ ಮನುಷ್ಯನೇ. ಆದ್ರೆ ನಾಲ್ಕು ಹೆಜ್ಜೆ ಆ ದಾರಿಯಲ್ಲಿ ನಡಿಬೇಕಲ್ಲ ಅಂತ ಅನ್ಸೋಕೆ ಶುರುವಾಯ್ತು. ನಮ್ಮ ಓದು ಹೀಗೆ ನಮ್ಮನ್ನ ಉದಾರಗೊಳಿಸದೇ ಇದ್ರೆ, ಹೀಗೆ ನಮ್ಮ ಅಹಂಕಾರಗಳನ್ನು ಕಳಿದೇ ಇದ್ರೆ, ಹೀಗೆ ನಮ್ಮನ್ನ ಪದೇ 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 ನೀನು ಮನುಷ್ಯ ಆಗುವಂತ ನಮ್ಮನ್ನ ಬಡಿದಾಕದೇ ಇದ್ರೆ, ತಿದ್ದದೇ ಇದ್ರೆ, ಈ ಓದು ಡಿಗ್ರಿಗಳೆಲ್ಲ ವೇಸ್ಟ್. ಇರಲಿ. ಈ ದಿನ ಇಂಥದ್ದೊಂದು ಅನಿವಾರ್ಯ ಇಕ್ಕಟ್ಟಿನ ಪ್ರಸಂಗ ನಾನು ಸಿಕ್ಕಾಕೊಂಡಿದ್ದೀನಿ. ಸತ್ಯವಾಗಿಯೂ ಸ್ನೇಹಿತರಾದ ತಳವಾರ್ ಹೇಳಿದ ಮಾತು, ರಮೇಶ್ ಕುಮಾರ್ ಅವರು ಹೇಳಿದ್ದು, ಮುಂದೆ ನಾಗತಿಹಳ್ಳಿ ಹೇಳೋ ಮಾತುಗಳು, ಇವ್ಯಾವು ನನ್ನ ತಲೆಯನ್ನು ಕುತ್ತಿಗೆಯಿಂದ ಕೆಳಗೆ ಬೀಳ್ಸಲ್ಲ, ಕುತ್ತಿಗೆ ಮೇಲೆ ಇರ್ತವೆ. ಯಾಕಂದ್ರೆ ನನ್ನ ಕ್ಷುದ್ರತೆ, ನನ್ನ ಸಣ್ಣತನಗಳು, ನನ್ನ ಮಿತಿಗಳು, ಜಗತ್ತಿಗೊಂದೊಂದ್ಸಲ ವಿದ್ವತ್ ಪುರುಷ ಇವನು ನಂಗೂ ಕಾಣಿಸ್ಕೊತೀವಿ, ನನ್ನ ದಡ್ಡತನ ಇವೆಲ್ಲವೂ ನನಗೆ ಗೊತ್ತು, ನನ್ನ ಅಜ್ಞಾನವೂ ನನಗೆ ಗೊತ್ತು. ಆದರೆ ಜಗತ್ತಿನ ನೋಡುವ ಕಣ್ಣು ಬಹಳ ದೊಡ್ಡದು ಕೆಲವರಿಗೆ, ತುಂಬಾ ಔದಾರ್ಯ ಪ್ರಪಂಚಕ್ಕೆ. ನಾನಂತೂ ಒಂದು ಔದಾರ್ಯದ ಪ್ರಪಂಚ ನೋಡಿದ್ದೀನಿ. ನಾನೆಲ್ಲ ಸ್ನೇಹಿತರು ಇಲ್ಲಿದ್ದಾರೆ ಅಂತ ನಾನು ಹೇಳಿ ಹೆಸರಿಸಬೇಕಾದ ಹಲವಾರು ಜನಕ್ಕೆ, ಕೆಂಪೇಗೌಡರು ನನ್ನ ಬದುಕಿನ ಭಾಗವಾಗಿರೋ ಸ್ನೇಹಿತರು, ಇಂಥ ಎಷ್ಟೋ ಸ್ನೇಹಿತರು ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯನನ್ನ ದೊಡ್ಡದಾಗೆ ನೋಡ್ತಾರೆ. ಅವಾಗೆಲ್ಲ ಅನ್ಸೋದು, ಅರೆ ಎಂಥ ಕಣ್ಣಪ್ಪ ಇವ್ರದು ಅಂತ, ಎಂಥ ಕಣ್ಣಿದು, ಒಬ್ಬ ಸಾಧಾರಣ ಮನುಷ್ಯನು ದೊಡ್ಡವನಾಗಿ ನೋಡ್ತಾರಲ್ಲ ಅದು. ಬಹಳ ಸಲ ವಸ್ತು ತಾನೇ ದೊಡ್ಡದಾಗಿರೋದಕ್ಕಿಂತ ನೋಡುವವ್ರ ಕಣ್ಣಿಂದ ದೊಡ್ಡದಾಗ್ಬಿಡುತ್ತೆ, ನೋಡುವ ಮನಸ್ಸಿನಿಂದ ದೊಡ್ಡದಾಗ್ಬಿಡುತ್ತೆ. ನಾನು ಅಂಥದ್ದೊಂದು ವಸ್ತು. ನಮಸ್ಕಾರ.